ಲೈಲ್ಯಾಂಡು ಗಾಡಿ ಹತ್ತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಮೈತಿ, ಸೌಂದರ್ಯ ಗರಂ ಐತಿ. ಹೈ ಕ್ಲಾಸು ಹಂಸ ನಡಿಗಿ, ಹಲ್ಲಂಡೆ ವಂಶ ಬೆಡಗಿ, ಸುತ್ತಳತಿ ಮೊಸರು ಗಡಿಗಿ, ಸವಿನಂತಿ ಕೇಳ ಹುಡುಗಿ, ಸೊಂಟ ಸುಮುಖ ಯಾಕ ಬಿಡುತಿ ಯಾಕ ಬಿಡುತಿ.
Shake it Pushpavati, shake it Pushpavati, shake it Pushpavati.
ನಿಮ್ಮ ನೋಡಕ ಬಂದನಿ ಭಾವ, ನನ್ನ ಶಿಷ್ಟರ ಬಾಯ್ ಫ್ರೆಂಡ್ ನೀವ. ಗ್ಯಾಪ್ ಯಾಕ ಇಟ್ಕಂತೀರಿ, ಅದ್ಯಾಕ ನಿಂತ್ಕೊವಲ್ರಿ, ಕಿಸ್ತು ಕೊಟ್ರಿ ಒಂದ ಸರತಿ ಒಂದ ಸರತಿ.
Take it Pushpavati, take it Pushpavati, take it Pushpavati.
ಹಟ್ಟಿಗೂ ಕೊಬ್ಬರೆಣ್ಣಿ ತಲಿ ಕಟ್ಟೋರ್ಬೇಕಾಗೈತಿ, ಹೀಟಾಗೈತಿ ಹೀಟಾಗೈತಿ. ಉಭಯ ಕುಸ್ಲ ಪ್ರೇಮತಿ ಗುಂದು ಮಾತಾಡೋರು ಬೇಕಾಗೈತಿ ಬೇಕಾಗೈತಿ.
ಆ ಟೈಪು ಆಹ್ವಾನ ಕೊಡಬ್ಯಾಡ್ರಿ, ನಮಗ ದಮ್ಮು ಏರ್ತೈತಿ ಧಡಕನ್ನು. ನಮದು ಏನ ಇದ್ರು ಮನೆಯೂಟ, ತಿನ್ನಂಗಿಲ್ಲ ಹೊರಗ ಗುಲಕನ್ನು.
ಪುಷ್ಪವತಿ ನೋವನ ಬ್ಯಾಡ್ರಿ ನೋವಕತ್ತಿ.
ಎಸ್ ಅಂದ್ರು ತ್ರಾಸಕತಿ, ನೋ ಅಂದ್ರು ತ್ರಾಸಕತಿ, ಬ್ಯಾಕು ಬಳುಕು ಯಾಕೆ ಬಿಡುತಿ ಯಾಕೆ ಬಿಡುತಿ.
Shake it Pushpavati, shake it Pushpavati, shake it Pushpavati.
ಅತ್ತನ ರವಿಕೆ ತೊಟ್ಟಾಗಲ್ಲ ನೀವ ನೆನಪಾಕೀರಿ ಭಾವ. ಪಿಂಗು ಪಿಂಗು ಆಗೋಕೆ ನೀ ತಡಕಳ್ಳದ ಇಲ್ಲ ಜೀವ.
ಬುಲ್ಬುಲ್ಲು ಬರುತ್ತಾಳ, ಬಾಯ್ ತುಂಬ ಬೈತಾಳ, ನಿಂಗೆರಡು ಬಿಡ್ತಾಳ, ನನ್ನೆಳ್ಕೊಂಡು ಹೋಗ್ತಾಳ. ಎದಿ ಹತರ ಯಾಕೆ ಬರುತ್ತಿ, ಏದುಸಿರ ಯಾಕೆ ಬಿಡುತ್ತಿ, ಅಲಿ ಹತ್ರ ಯಾಕೆ ಜಿಗಿತಿ, ಕಿವಿ ಹತ್ರ ಯಾಕೆ ನಗತಿ, ಬಾಡಿ ಬಳಕು ಯಾಕ ಬಿಡುತ್ತಿ ಯಾಕ ಬಿಡುತ್ತಿ.
Shake it Pushpavati, shake it Pushpavati, shake it Pushpavati.
ಬಂದ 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 ಸೊಡ್ಡುಗುಂಡು, ಬಂದ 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 ಚಂಡು. ಬಂದ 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 ಸೊಡ್ಡುಗುಂಡು, ಬಂದ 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 ಚೆಂಡು, ಬಂದ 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 ಸೊಡ್ಡುಗುಂಡು, ಬಂದ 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 ಚೆಂಡು. ವೀರಂದನು ಇವ ಶೂರಂದನು, ಇವನೇ ಇವನೇ ರುದ್ರಯ್ಯ.
ಹೇ, ರಾಮ ಹುಟ್ಟಿ ರಾವಣನ ಕೊಂದ, ಕೃಷ್ಣ ಹುಟ್ಟಿ ಕಂಸನ್ನು ಕೊಂದ, ಪಾಂಡವರ ಹುಟ್ಟಿ ಕೌರವರ ಕೊಂದ್ರು, ಗೋಡ್ಸೆ ಹುಟ್ಟಿ ಗಾಂಧೀಜಿ ಕೊಂದ. ಹೇ, ಈ ಮಿನಿಸ್ಟರ್ ರುದ್ರಯ್ಯ ಹುಟ್ಟಿದ್ದೆ ಆ ಬೆಟ್ಟಪ್ಪನ ಸಂಸಾರ ಸರ್ವನಾಶ ಮಾಡಲೆಂದು. ಹೇ ರುದ್ರಯ್ಯ ವಿಧಾನಸಭಾದಿಂದ ಪಾರ್ಲಿಮೆಂಟ್ವರೆಗೂ ಹೆಸರ ಕಳಿಸಬೇಕಾದರೆ ಪ್ರಜ್ಞೆ ಇಲ್ಲದ ಈ ಪ್ರಜೆಗಳನ್ನು ತುಳಿದು ರಾಜಕೀಯ ರಣಧೀರ, ವೈರಿಗಳಿಗೆ ಯಮಕಿಂಕರ ರುದ್ರಯನೇ ಅಲ್ಲ. ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ, ತಾಲೂಕು ಪಂಚಾಯತಿ ಸದಸ್ಯ, ಜಿಲ್ಲಾ ಪಂಚಾಯತಿ ಪ್ರೆಸಿಡೆಂಟ್ ಆಗಿ ಈಗ ಈ ಭಾಗದ ಎಂ ಎಲ್ ಎ ಮೇಲಾಗಿ ಮಿನಿಸ್ಟರ್ ಆಗಿದ್ದಾನೆಂದ್ರೆ ನಾನು ಏರಿದ ಒಂದೊಂದು ಏಣಿ ಮೆಟ್ಟಲ ಹತ್ತಬೇಕಾದರೆ ಎದರಾಳಿಯ ಶಿರ ಹರಿದು ಆ ಎಣದ ಮೇಲೆ ಏರಿದ್ದೇನೆ. ಅಂದ ಮೇಲೆ ಒಬ್ಬ ಕ್ಷುಲ್ಲಕ ಪೈಲ್ವಾನ್ ಭೀಮರಾಯ ನನಗೆ ಹೆದರಾಗಿ ನನ್ನ ಬದ್ಧ ವೈರಿ ಕ್ರಾಂತಿನ ಗೆಲ್ಲುವಂತೆ ಮಾಡಿದ. ಲೇ ಭೀಮ, ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ನೀರು ನೀರು ಎಂದ ಕೊರಗಿ ಕೊರಗಿ ಸಾಯಬೇಕು, ಹಂಗ ಮಾಡುತ್ತೇನೆ ಮಗನ. ಹೇ ಏ ಪಿಯ, ಬಡ್ಡಿ ಬಾರ.
ಸಾಹೇಬ್ರ, ನಿಮ್ದ ಮಾಡಕತ್ತೇನ್ರಿ, ಬಡ್ಡಿ ಬಡ್ಡಿ ಮಾ ಬಡ್ಡಿ ಮಾಡಕತ್ತೇನ್ರಿ. ಸ್ವಲ್ಪ ಉಲ್ಟಾ ಪಲ್ಟಾ ಆಗಿತ್ರಿ, ಅದಕ್ಕ ನಿಲ್ಸಿದ್ನ್ರಿ.
ಈ ಶರವೇಗದ ಧರ್ಮಾಧಿಕಾರಿಯ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ರಾಜ್ಯಗೌಡನಿಗೆ ತಕ್ಕ ಶಿಕ್ಷೆ ಕೊಡಲೆಂದು ಏರ್ಪಾಟು ಮಾಡಂತ ಹೇಳಿದ್ದೆ, ಏನಾಯ್ತು?
ನಿಮ್ಮ ಪಿಯ ಎಷ್ಟು ಮಾಡ್ಲಾರ್ದಂಗ ಅದನ್ರಿ. ಲೇ ಪ್ರಚಂಡ, ಎಳ್ಕೊಂಡು ಬರೆಯಲೇ ಆ ಕುರಿ ಮರಿಯನ್ನು. ನೋಡ್ರಿ ಯಪ್ಪ, ಕುರಿ ಮರಿ.
ಏನಲೈ ಬಡ ಬಿಕಾರಿ, ಇಂದಿನ ಚುನಾವಣೆಯಲ್ಲಿ ವಿರೋಧ ಪಕ್ಷದವರಿಗೆ ಸಪೋರ್ಟ್ ಮಾಡದೆ ಅಲ್ಲದೆ ನನ್ನ ಬಗ್ಗೆ ಊರು ಊರಿಗೆ ಕೇರಿ ಕೇರಿಗೆ ಅಪಪ್ರಚಾರ ಮಾಡ್ತಿರುವನೇ ಕತ್ತೆ.
ಈ ನಿನ್ನ ಜೀವ ಇದ್ದರೆ ತಾನೆ ಮುಂದಿನ ಎಲೆಕ್ಷನ್ನಲ್ಲಿ ಜಾಡರ ಲಾಡಿ ಹೆಂಗ ನನ್ನ ರಾಜಕೀಯ ಬದ್ಧ ವೈರಿ ಪ್ರತಿಪಕ್ಷದ ನಾಯಕರಿಗೆ ಸಪೋರ್ಟ್ ಮಾಡುವ ನಾನು ನಡೆಯಲಿ ಮಗನ ನಿನ್ನ ಮರಣವು. ಲೇ ಪ್ರಚಂಡ, ಈ ದರಿದ್ರ ದೇವನು ನೆಲಮಾಡಿಯಲ್ಲಿ ಹೂತು ಹಾಕು.
ಆಯ್ತು ದಣೆ.
ಬಂದ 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 ಸುಬ್ಬುಗುಂಡು, ಬಂದ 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 ಬೆಂಕಿ ಚೆಂಡು, ಬಂದ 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 ಸುಬ್ಬುಗುಂಡು, ಬಂದ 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 ಬೆಂಕಿ ಚೆಂಡು. ಕರಿಗಂಗನು ಇವ ಕರಿಗಂಗನು ರುದ್ರಯ್ಯ, ಇವನೇ ಇವನೇ ರುದ್ರಯ್ಯ, ಇವನೇ ಇವನೇ ರುದ್ರಯ್ಯ. ಜಗವೇ ಒಂದು ರಂಗ, ದೈರ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ. ಬಂದ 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 ಸುದ್ದುಕೊಂಡು, ಬಂದ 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 ಬಂಕಿ ಚಂಡು.
ಇವನೇ ಗರುಡ ಬಂದ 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 ಗರುಡರಾಜ, ಬಂದ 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 ಗರುಡರಾಜ.
ಏ ಹುಡುಗಿ ಯಾಕೆ ಹಿಂಗಾಡ್ತಿ, ಮಾತಲ್ಲೇ ಮಳ್ಳ ಮಾಡ್ತಿ, ವರ್ಷಾತು ಹಿಂಗಾಡ್ತಿ ಸಿಗವಲ್ಲಿ ಕೈಗೆ.
ಏ ಹುಡುಗ ಯಾಕೋ ಕಾಡ್ತಿ, ಸಿಕ್ಕಲ್ಲೇ ಸಿಗ್ನಲ್ ಕೊಡ್ತಿ, ದಿನಕ್ಕೊಂದು ಡೈಲಾಗ್ ಹೊಡಿತಿ, ಹ್ಯಾಂಗೈತಿ ಮೈಗೆ?
ನಿನ್ನ ನಡುವು ಸಣ್ಣೈತಿ, ನಡಿಗೆ ಕಣ್ಣು ಕುಕ್ಕೇತಿ, ನಿನ್ನ ಗುಂಗ ಏರೇತಿ, ಮನ್ಸು ಮಂಗ್ಯ ಆಗೇತಿ, ನನ್ನ ತಾಲಿಯ ಕೆಡಿಸೇತಿ. ಏ ಹುಡುಗಿ ಚುಟು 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 ಅಂತೈತಿ ನನಗ ಚುಮು ಚುಮು ಆತೈತಿ, ಚುಟು ಚುಟು ಅಂತೈತಿ ನನಗ ಚುಮು ಚುಮು ಆತೈತಿ.
ಏನ ಮಾವ? ಎಲ್ಲಿ?
ಊರ್ ಹಿಂದ ಬಾಳೆ ತೋಟ, ಊರ್ ಮುಂದ ಖಾಲಿ ಸೈಟ, ಇದಕ್ಕೆಲ್ಲ ನೀನಾಗ ಒಡತಿ, ಮತ್ತ್ಯಾಕ ಅನುಮಾನ ಪಡತಿ.
ಹಾ, ಶೋಕಿಗೆ ಸಾಲ ಮಾಡಿ ತಂದಿದಿ ಬುಲೆಟ್ ಗಾಡಿ, ನನ್ ನೋಡಿ ಡಬ್ಬಲ್ ಹಾರನ್ ಹೊಡಿತಿ, ಊರಾಗ ನೀನೆಷ್ಟ ಮೆರಿತಿ.
ಊರಾಗ ನಂದೊಂದ್ ಲೆವೆಲ್ ಐತಿ, ದಾರ್ಯಾಗ ನಿಂತು ಯಾಕ ಬೈತಿ?
ಎಷ್ಟ ಕಾಡತಿ ಮಳ್ಳ ಮಾಡತಿ, ಮನಸ್ ಹ್ಯಾಂಗ ತಡಿತೈತಿ ಮಾವ?
ಏನ ಹುಡುಗಿ?
ಚುಟ್ಟು ಚುಟ್ಟು ಅಂತೈತಿ ನನಗ ಚುಮು ಚುಮು ಆಗತೈತಿ, ಚುಟ್ಟು ಚುಟ್ಟು ಅಂತೈತಿ ನನಗೂ ಚುಮು ಚುಮು ಆಗತೈತೆ. ಚುಟ್ಟು ಚುಟ್ಟು ಅಂತೈತೆ, ನನಗೂ ಚುಮು ಚುಮು ಆಗತೈತೆ.
ಬಂದ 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 ಸುಡುಗುಂಡು, ಬಂದ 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 ಚಂಡು, ಗರುಡ ಕಡು ಇವ ಗರುಡ ಕಡು ಗರುಡಾಜ.
ಇದೇನಿದು ಗೌಡ್ರಿ, ಬೆಂಗಳೂರಿನಿಂದ ಏರೋಪ್ಲೇನ್ ಲ್ಯಾಂಡ್ ಆಗೋದ್ರೊಳಗಾಗಿ ಡೆಡ್ ಬಾಡಿ ರೆಡಿ ಮಾಡಿದ್ರಲ್ಲ, ಎಂತ ಚಮತ್ಕಾರ!
ಮುಂಗಾರಿನ ಸಿಡಿಲು ಮಿಂಚಿನ ಹರ್ಬಟದಂತೆ ಬೆಳೆತ್ತಿರುವ ಈ ಮಂತ್ರಿ ರುದ್ರಯ್ಯನಿಗೆ ಇವೆಲ್ಲ ಸಹಜ. ಹಾ ಗರುಡರಾಜ್, ಇನ್ನ ಮೇಲೆ ನೀನು ಕುಸ್ತಿ ಕ್ರಿಕೆಟ್ ಅಂತ ಹೋಗೋದು ಬೇಡ.
ಯಾಕೆಂದು ಕೇಳಬಹುದೇ?
ಯಾಕೆಂದರೆ ನಿನ್ನ ಬಹಳ ದಿನದ ಆಶದಂತೆ ಎಂದು ಮುಖ್ಯಮಂತ್ರಿ ಜೊತೆ ಮಾತನಾಡಿದಕ್ಕೆ ನಿನ್ನನ್ನು ಈ ರಾಜ್ಯದ ಗೃಹಮಂಡಲ ಅಧ್ಯಕ್ಷನಾಗಿ ಮಾಡಿದ್ದಾರೆ.
ಏ ನನ್ನ ಹೆಸರು ಕೇಳಿದರೆ ಈ ಊರಿನ ನರಮಾನವರು ನರನಾಡಿಗಳು ನಡಗುತ್ತಾರೆ. ಅಧಿಕಾರ ಒಂದು ಸಿಕ್ಕಿ ತಂದ ಮೇಲೆ ಮುಂದೆ ನೋಡು, ಈ ಹಣದ ಒಳೆ ಹೇಗೆ ಹರಿದು ಬರುತ್ತದೆ ಈ ಅರಮನೆಗೆ. ಈಗಾಗಲಿರುವ ಅಕ್ರಮ್ ರಿಯಲ್ ಎಸ್ಟೇಟ್ ಕೋಟ ನೋಟ್ ಹುಡುಗಿರನ್ನು ಈ ದೇಶಕ್ಕೆ ರಫ್ತು ಮಾಡುವುದನ್ನು ಹತ್ತು ಪಟ್ಟು ಸ್ಮೇಲಿಂಗ್ ಅವರಗಳನ್ನು ಹೆಚ್ಚು ಮಾಡುತ್ತೇನೆ.
ಅಪ್ಪ ಸಾಹೇಬ್ರ, ನನಗೆ ಯಾವ ಅಧ್ಯಕ್ಷ ಬ್ಯಾಡ್ರಿ, ನಮ್ಮೂರ್ ನಿಂಗದಾಳಿ ಪಂಚಾಯತಿ ನಂಬರ್ ಕೊಟ್ಬಿಡ್ರಿ ಸಾಕ್ರಿ ಅಪ್ಪ.
ಮೊದಲ ನಿನಗೆ ಕೊಟ್ಟ ಕೆಲಸ ನೀಟಾಗಿ ಮಾಡುವುದು ಕಲಿ. ಹೇ ಗರುಡರಾಜ್, ನೀನು ಫೋನಿನಲ್ಲಿ ಹೇಳಿದಂತೆ ನಿನಗೆ ಅವಮಾನ ಮಾಡಿದ ಭೀಮರಾಯ ಈ ಯಮಲೋಕಕ್ಕೆ ಎಳೆತರಲು ಕಳಿಸಿದ್ದೇನೆ. ಹಕೋ ಬಂತ ನೋಡು, ಹಾರಿಕೆ ಕುರಿಯ ಬಂತು.
ಗಂಡು ಮೆಟ್ಟಿದ ನಾಡು ಗಂಡುಗಳ ಬೀಡು, ಗಂಡು ಮೆಟ್ಟಿದ ನಾಡು ಗಂಡುಗಳ ಬೀಡು. ಭೀಮ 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 ಭೀಮ.
ಎಲ್ಲೋ ರಾಜಕೀಯ ಗದ್ದಿಗೇರಿದ ಪುಂಡ ಪುಂಡ ರೌಡಿ ಪುಂಡ ಪುಡಾರಿಗಳಿರಿ, ಯಾರು ಇಲ್ಲದ ಸಮಯ ನೋಡಿ ನನ್ನನ್ನು ಎಳೆದು ತಂದಿದ್ದೀರಲ್ಲ. ಈ ವಿಷಯ ನನ್ನ ಶಿಷ್ಯ ಕ್ರಾಂತಿಗೆ ಗೊತ್ತಾದರೆ ನಿಮ್ಮ ಧ್ಯೇಯದಲ್ಲಿ ಉಸಿರು ನಿಲ್ಲದರೊಳಗಾಗಿ ಹರಿದು ತಿನ್ನುತ್ತಾರೋ ನಿಮ್ಮ ವಲಸ ಕಬ್ಬಿನ ಧ್ಯೇಯವನ್ನು.
ಹೇ ಹರಿದು ತಿನ್ನುತ್ತಾನೋ ಹುರಿದು ತಿನ್ನುತ್ತಾನೋ ನೋಡೇ ಬಿಡಣ ಈ ದೇಶ ಎಂಬುವ ಬೆಂಕಿಯ ಜ್ವಾಲಾಮುಖಿಯಲ್ಲಿ.
ಏನಲೇ ಪೈಲ್ವಾನ್ ಭೀಮರಾಯ, ಹುಲಿಯಂತೆ ಗರ್ಜಿಸುತ್ತಿರುವೆಯಲ್ಲ, ಇದು ನಾನು ಕಟ್ಟಿದ ಸರ ಪಂಜರ. ಈ ಪಂಜರದಲ್ಲಿ ಸಿಕ್ಕಾಕಿಕೊಂಡು ಮರಳಿ ಹೋಗುವುದು ಸಾಧ್ಯವೇ ಇಲ್ಲ.
ಆಗಿ ಮೂರಡಿಯ ಜಾಗದಲ್ಲಿ ಗೋರಿಯನ್ನು ತೋಡಿ ನಿಮ್ಮನ್ನು ಎದೆ ಬಗೆದು ಆ ಮಣ್ಣಾಗ ಮುಚ್ಚಲಂತ ಕಾಯುತ್ತಾನ ಈ ನನ್ನ ಬಲಗೈ ಬಂಟ ಸಿಂಧೂರ ತಿಲಕ ಕ್ರಾಂತಿ.
ಕ್ರಾಂತಿ ಕ್ರಾಂತಿ ಕ್ರಾಂತಿ, ಅವನ ಹೆಸರು ಎತ್ತ ಬಿಡಲೇ ಕತ್ತೆ.
ಅವನ ಹೆಸರು ಕೇಳಿದರೆ ನಿಮ್ಮ ಉಸಿರೇ ನಿಲ್ಲುತ್ತದೆ. ಮೋಸ ವಂಚನೆಯಿಂದ ದೇಶ ಆಳಲು ಲುಚ್ಚಗಳಿರ. ಆ ನನ್ನ ಹುಲಿ ರೊಟ್ಟ್ಯಾಗ ಸಾವಿರ ಓರಿಯ ಬಲ ಕೊಟ್ಟಾನ ಆ ನಮ್ಮಪ್ಪ ಬಜರಂಗಿ. ನಿಮ್ಮನ್ನು ಪುಡಿ ಪುಡಿ ಮಾಡದೆ ಬಿಡಲಾರ ಈ ಊರಿನ ಹುಲಿ ಕ್ರಾಂತಿಯ ಕಿಡಿ.
ಕಾಂತೇನ ಹಿಟ್ಲರ ಹೈಕಮಾಂಡ್ ಬಟ್ಲರ.
ಬಡಿ, ಇವನ ಮಾತಿಗೆ ಬಗ್ಗದ ಮನುಷ್ಯನೇ ಅಲ್ಲ. ಲೇ ಪ್ರಚಂಡ, ಕಟ್ಟಿ ಹಾಕ್ರ ಇವನ ಕೈ ಕಾಲುಗಳನ್ನು.
ಲೇಸಂಡರೆ ಏಡಿಯಾಗಿ ನನ್ನನ್ನು ಕಟ್ಟಿಸ್ತೀರಾ? ಲೇ ಬಣ್ಣ ಗಂಡಸರೇ, ಮುಟ್ಟಿ ನೋಡಲೇ ಈ ಪುಂಡ ಪೈಲ್ವಾನ್ ತಾಕತ್ತನ್ನು.
ಚಾಟಿ ತಗೊಂಡು
ತಮ್ಮಿತ್ರ ಬರೆಯಲೇ ಪುಸ್ತಕ ಅಣಕ.
ಗಂಡು ಮೆಟ್ಟಿದ ನಾಡು,
ಒಟ್ಟು ಬಗಲು ಬಗಲು ಬಲ ತಂದ್ರಿ ಅಪ್ಪ.
ಗಂಡು ಮೆಟ್ಟಿದ ನಾಡು ಗಂಡುಗಳ ಬೀಡು, ಗಂಡು ಮೆಟ್ಟಿದ ನಾಡು ಗಂಡುಗಳ ಬೀಡು. ಕ್ರಾಂತಿ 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 ಕ್ರಾಂತಿ.
ಓ ಓ ರುದ್ರಯ್ಯ, ನೀನು ಬೆಂಗಳೂರಿನಿಂದ ಬಂದಿರಿ ಬಂದ ಮೇಲೆ ಊರಲ್ಲಿ ಏನಾದ್ರು ಕೆಟ್ಟ ಕೆಲಸ ನಡೆದೇ ನಡೆದಿರ್ತದೆ. ಎಲ್ಲಿ ನನ್ನ ಗುರುಗಳು ಪೈಲ್ವಾನ್, ಓ ಭೀಮರಾಯ, ಓ ಗುರುಗಳೇ ಗುರುದೇವ,
ಗುರು ಶಿಷ್ಯರು ಇರಲು ಇದೇನು ಗರಡಿ ಮನೆಯಲ್ಲ, ಇದು ರಾಜಕೀಯ ಸೌಧ.
ಅದು ನನಗೆ ಗೊತ್ತು. ನನ್ನ ಗುರುಗಳು ಈ ದರಿದ್ರ ಮನೆ ಕಡೆ ಬಂದಿದ್ದಾರೆ ಎಂದೇ ತಿಳಿದು ನಾನು ಇಲ್ಲಿಗೆ ಬಂದಿದ್ದೇನೆ.
ಹೇ ಈ ಮಿನಿಸ್ಟರ ಮನೆಗೆ ಬೆಳಗಾದ ತಕ್ಷಣ ದಿನಾಲು ಸಾವಿರಾರು ಜನ ಬರುತ್ತಾರೆ ಹೋಗುತ್ತಾರೆ.
ಏ
ಹೀಗಿರುವಾಗ ಅವನನ್ನು ಕಾಯ್ತ ಕುಳಿತುಕೊಳ್ಳಲು ನಾನೇನ್ ಜವಾನನಲ್ಲ, ನಾನೇನ ನನ್ನ ಅಂತಸ್ತು ಏನು?
ಥು, ರಾಜ್ಯ ಮಂಕ ಮಾಡಿದ ಹುಚ್ಚು ನಾಯಿ, ಪ್ರಜಾಪ್ರಭುತ್ವದ ಪ್ರತಿನಿಧಿಯಾಗಿ ಈ ರೀತಿ ಬಳುತ್ತಿರುವಲ್ಲ, ನಾಚಿಕೆ ಆಗೋದಿಲ್ಲವೇ ನಿಮ್ಮ ಯಾಸೆ ಜನ್ಮಕ್ಕೆ? ಚುನಾವಣೆಯ ಸಮಯದಲ್ಲಿ ಏ ಚುನಾವಣೆಯ ಸಮಯದಲ್ಲಿ ಜನರ ಕಾಲಿಗೆ ಬಿದ್ದು ಓಟು ಕೇಳಿ ಕುಚ್ಚಿಡ್ಸೊಳಗೆ ಎಲ್ಲಿ ಹೋಗಿತ್ತೋ ನಿನ್ನ ಅಂತಸ್ತು?
ಏ ಕ್ರಾಂತಿ,
ರೈತ ಆಗಲಿ ರಾತ್ರಿ ಅನ್ನದೇ ಬೆವರು ಸೂರ್ಯ ಯಾರದನ್ನೇ ಬೆಳೆದದ್ದನ್ನೇ ಸಜ್ಜಲ್ಲದ ತಂದು ಬಚ್ಚ ಬೇಸೊಳಗೆ ಎಲ್ಲಿ ಹೋಗಿತ್ತೋ ನಿನ್ನ ಅಂತಸ್ತು? ಸೆಕ್ರೆಟರಿ ಇಲ್ಲದೆ ಹುಚ್ಚು ಬಯಲು ವಾಸ್ತ್ರಿದಾಡ್ದ ಏಡಿಗಳು ನೀವು. ನಿಮ್ಮಂತ ಕತ್ತೆಗಳಿಗೆ ಅದಕ್ಕೆ ಬೇಕೋ ಈ ಅಂತಸ್ತು?
ನಮ್ಮ ಬಗ್ಗೆ ಇಷ್ಟೊಂದು ಕೀಳುವಾಗಿ ಮಾತನಾಡುತ್ತೇನೋ ಮಗನೇ? ಮನೆ ಮನೆಗೂ ಹೊಲ ಹೊಲಕ್ಕೂ ಪವರ್ ಸಪ್ಲೈ ಮಾಡಿದವರು ಯಾರು? ಪ್ರತಿ ಒಂದು ಗಲ್ಲಿ ಗಲ್ಲಿಗೆ ಸಿ ಸಿ ರೋಡ್ ಮಾಡಿದವರು ಯಾರು? ನಾವು ಗ್ರಾಮಕ್ಕೆ ಬರಲು ರಸ್ತೆ ಬಸ್ಸಿನ ವ್ಯವಸ್ಥೆ ಮಾಡಿದವರು ಯಾರು? ನಾವು ಇಷ್ಟೆಲ್ಲ ಮಾಡಿದ್ರು ಸಾಲದಿಲ್ವೇನೋ ನಿಮ್ಮ ಆಸೆ ಎಂಬ ಏಸಿ ಜನ್ಮಕ್ಕೆ?
ಲೇಖಮಂಗೆ ನೀರು ಕೊಡಕ್ಕತ್ತೇನೋ ನಿಮ್ಮ ಕೈಯಿಂದ? ರೈತ ದೇಶದ ಬೆನ್ನೆಲುಬಂತ ಕೇವಲ ಬಾಸನೆ ಬಿಗಿದ್ರೆ ಸಾಲದು. ಆ ರೈತರಿಗೆ ನೀರು ಕೊಡಿ, ಒಳ್ಳೆ ಒಳ್ಳೆ ತಳಿ ಗೊಬ್ಬರ ಬೀಜ ಕೊಡಿ, ಆಧುನಿಕ ಕೃಷಿ ಪದ್ಧತಿ ಜಾರಿಗೆ ತನ್ನಿ. ಪ್ರತಿಯೊಬ್ಬ ರೈತ ಪ್ರಗತಿಪರ ರೈತ ಅಕ್ಕನ.
ದೇಶ ಸಮೃದ್ಧಿ ದೇಶ ಆಕೈತ. ಲೇ ರಾಜಕೀಯ ರಣಗಳೇ, ನೀವೇನೇ ತಿಪ್ಪಲು ಹಾಕಿದರು ಈ ಕರ್ನಾಟಕ ಪ್ರಜೆಗಳು ಮುಂದೆ ಇಟ್ಟ ಹೆಜ್ಜೆ ಹಿಂದೆ ಇಡುವುದಿಲ್ಲ. ರೈತನ ಸಾಮಾನ್ಯ ಸಮಸ್ಯೆಗೆ ಸ್ಪಂದಿಸಿ ಅದಕ್ಕೆ ನಿಮ್ಮನ್ನ ಗಂಡಸರ ಅಂತಾನೆ. ಅದನ್ನು ಬಿಟ್ಟು ವೋಟ್ ಬ್ಯಾಂಕಿಗಾಗಿ ಆ ಪಕ್ಷದವ್ರ ಮೇಲೆ ಈ ಪಕ್ಷದವರು, ಈ ಪಕ್ಷದವ್ರ ಮೇಲೆ ಆ ಪಕ್ಷದವ್ರು ಆಗ್ತಿರಲ್ಲ. ಎಂದಲ್ಲ ನಾಳೆ ಈ ರಾಜ್ಯದ ರೈತ ಸಿಡಿದೆದ್ದರೆ ನಿಮ್ಮ ಹರಗ ಹತ್ತಿದ ಅಂತಸ್ತು ರಾಜಕೀಯ ಸುಟ್ಟು ಬೂದಾಗುತ್ತದೆ.
ಕಾವಲಿ, ನಿನಗೆ ಯಾವ್ದಕ್ ಬೇಕಾದಲೆ ತಮ್ಮ ಈ ರಾಜಕೀಯ ವಾತಾವರಣ? ಎರಡು ತಂದಪ್ಪ, ಎರಡು ಲಕ್ಷ ಕೊಟ್ಟು ನಿಂಗ್ನಾಳೆ ಒನಗಡ್ಡೆ ಗೌರಿಪುರ ಮನೇರ್ಲೋಟಿ ಇಲ್ಲಿ ಮಾಡಿದ್ರೆ ಎರಡು ಎರಡು ಲಕ್ಷ ಬರ್ತದೆ ನನ್ನ ಎತ್ತಿಗೆ. ಇದು ಯಾಕೆ ಬೇಕಾದಲೆ ತಮ್ಮ ರಾಜಕೀಯ ವಾತಾವರಣ?
ಏ ನಾನೊಬ್ಬ ದೇಶದ ಪ್ರಜೆ, ನನಗೆ ಮಾತನಾಡಲದು ಹಿಂದಿನ ಬ ನನಗೆ ಮಾತನಾಡಲು ಹಿಂದಿನ ರಾಜಕೀಯ ಅನ್ನೋದು ಹುಚ್ಚು ನಾಯಿ ಬಾಯಲ್ಲೇ ಎಲ್ಲದರಿವೆ ಸಿಕ್ಕಂತಾಗಿದೆ.
ಏ ಕ್ರಾಂತಿ, ಹೆಚ್ಚಿಗೆ ಮಾತನಾಡಿದ್ದರೆ ನೀನು ಹೋಗಲ್ಲ, ನಿನ್ನ ಹೆಣ ಹೋಗುತ್ತ ಈ ನನ್ನ ಅರಮನೆಯಿಂದ.
ಏ ಒಳಗೆ ಬಂದಿರುವೆನಂದ ಮೇಲೆ ಹೊರಗೆ ಹೆಂಗ ಹೋಗ್ಬೇಕಂದ್ರೆ ಚೆನ್ನಾಗಿ ಗೊತ್ತೈತ. ಲೇ ಹರಂಕೋರ್ ನನ್ನ ಮಗನೇ, ನೀನ್ ಹಾಕುವ ಈ ಕಾದೆ ಬಟ್ಟಿಗೆ ಈ ದೇಶದ ರೈತ ಗಂಜಿ ಇದ್ದಂತೆ.
ಹೇಗಾಗುತ್ತೆ?
ನಿನ್ನ ಮೊದಲನೇ ರಾಜಕೀಯ ಕುತ್ತಿಗೆ ಮಳೆ ಹೊಡೆದಿದ್ದೆ ಈ ಬ್ರಹ್ಮಾಂಡ ಸೃಷ್ಟಿಕರ್ತ ವಿಶ್ವಕರ್ಮ. ನಿಮ್ಮಂತ ಪುಡಾರಿಗಳನ್ನು ಬಗ್ಗು ಬಡಿಯಲು ಸಿಡಿದೆದ್ದ ರಚ್ಚಿಗೆದ್ದ ರೈತನ ಹುಲಿದು. ನೀನು ಎದುರಿಸದರೆ ಹೆದರಿಕೊಂಡು ಕಾಂಪ್ರಮೈಸ್ ಮಾಡಿಕೊಳ್ತಾನೆಂದರೆ ಅದು ನಿನ್ನ ಮೂರ್ಖತನ. ನೂರು ಗುಂಡಿಗೆಲ್ಲಿ ಸಾವಿರ ಬಲ ಐರಾವತೈದು ಸಿಡಿದೆದ್ದರೆ ಗುಡುಗು ಹೊಡೆದ ಒಲಿ ಪುಂಡರ ಮಿಂಡ ಕ್ರಾಂತಿಯ ಕೆಂಡ ಬರ್ತನ ಮಗನೇ.
ಗರುಡರಾಜ್, ತಡ ಮಾಡದೆ ಈ ಗುರು ಶಿಷ್ಯರು ಅಂತ್ಯ ಆಗಬೇಕು.
Don't worry ಮಂತ್ರಿಗಳೇ, ನೀವು ಅಸೆಂಬ್ಲಿ ಮುಗಿಸಿಕೊಂಡು ಬರೋದೊಳಗಾಗಿ ಅದಕ್ಕೊಂದು ಏರ್ಪಾಟು ಮಾಡುತ್ತೇನೆ. ಈ ಊರಲ್ಲಿ ಗಂಡಸು ಅಂತ ತಲೆ ಎತ್ತಿ ತಿರುಗೋ ಭಿಕಾರಿಗೆ ನಾ ಕೊಡುವ ಶಿಕ್ಷಕ್ಕೆ ನಾನು ಏಕೆ ಹುಟ್ಟಿ ಬಂದೆ ಈ ಪ್ರಪಂಚಕ್ಕೆ ಅಂತ ಕೊರೆಗೆ ಕೊರೆಗೆ ಸಾಯಬೇಕು, ಹಾಗೆ ಮಾಡ್ತೇನೆ.
ಅಷ್ಟು ಮಾಡು. ಹಣ ಎಷ್ಟೇ ಖರ್ಚಾಗಲಿ ಈ ನನ್ನ ಕ್ಷೇತ್ರದಲ್ಲಿ ನಾ ಎನ್ನುವ ನಾಮರ್ಥರು ನಮ್ಮ ಸರಿಸಮನಾಗಿ ನಿಲ್ಲಬಾರದು.
ಏ ಸಾಹೇಬ್ರ, ನಿಮಗೆ ಸ್ವಲ್ಪ ಬಿ ಪಿ ಹೆಚ್ಚಿಗೆ ಆದಂಗ ಆಯ್ತ್ರಿ. ಇಲ್ಲೊಂದು ಎಂಬತ್ತು ವರ್ಷದ ಗುಳಿಗೆ ಐತ್ರಿ, ತಗೊಂಬಿಡ್ರಿ ಅದನ್ನ, ಸ್ವಲ್ಪ ಆರಾಮ ಆಗತ್ತ. ಬರ್ರಿ, ಅದು ಸಿಗವಲ್ದ ಅವನ ಅವನ ತಗೊಂಬಿಡ್ರಿ ಅಪ್ಪ.